ಹಲೋ, ಹಾಯ್, ನಮಸ್ಕಾರ. ನಾನಿವತ್ತು ಬೆಂಡೆಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಬೆಂಡೆಕಾಯಿ ಮತ್ತು ಮೊಟ್ಟೆ ಹಾಕಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಆದರೆ ನಾನು ಯಾವಾಗಲೂ ಬೆಂಡೆಕಾಯಿ ಪಲ್ಯ ಮಾಡಿದಾಗ ಮೊಟ್ಟೆ ಹಾಕಿ ಮಾಡ್ತಿದ್ದೀನಿ. ನಾನು ಬೆಂಡೆಕಾಯಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಈ ಬೆಂಡೆಕಾಯಿನ ಏನು ಬಾಣಲಿಲಿ ಹಾಕ್ಬಿಟ್ಟು ಫ್ರೈ ಮಾಡ್ತಿದ್ದೀನಿ. ಅಂದರೆ ಫ್ರೈ ಅಂದರೆ ನಮ್ಮ ಹಳ್ಳಿ ಭಾಷೆಲಿ ಹೇಳಬೇಕಂದ್ರೆ ಹುರ್ಕೊಳ್ತಿದ್ದೀನಿ. ಯಾಕಂದರೆ ಅದು ಚೆನ್ನಾಗಿ ಹುರಿಲಿಲ್ಲ ಅಂತ ಅಂದರೆ ಅಂಟಂಟು ಬಂದುಬಿಡುತ್ತೆ. ಅದರಿಂದ ಅದು ಚೆನ್ನಾಗಿ ಹುರಿಬೇಕು. ಒಂದು ಐದು ನಿಮಿಷ ಇದನ್ನು ಚಿಕ್ಕ ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಯಾಕಂದರೆ ಅದು ಅಂಟಂಟು ಇದೆಯಲ್ಲ, ಅದು ಅಂಟಂಟಿದ್ದರೆ ಬಾಯಿಗೆಲ್ಲ ಅದೇ ಥರ ಒಂಥರ ಅಂಟಂಟು ಸಿಗುತ್ತೆ. ಆದ್ದರಿಂದ ಚೆನ್ನಾಗಿ ಹುರಿಬೇಕು. ಹುರಿಬೇಕು ಅಂದರೆ ಹುರಿಯೋಕೆ ಅದು ಅಂಟಬಾರ್ದು ಅಂದರೆ ಸ್ವಲ್ಪ ಎಣ್ಣೆನ ಹಾಕ್ಬೇಕು ಅದಕ್ಕೆ. ಒಲೆ ಗ್ಯಾಸ್ ಉರಿಬೇಕಾದರೆ ಇದು ಫ್ರೈ ಮಾಡಬೇಕಾದ್ರೇ ಮೇಲೆ ಎಣ್ಣೆ ಹಾಕಿದ್ರೆ, ಒಂದು ಸ್ಪೂನ್ ಎಣ್ಣೆ ಹಾಕಿದ್ರೆ ಬೇಗ ಫ್ರೈ ಆಗುತ್ತೆ ಮತ್ತು ಅಂಟಂಟೆಲ್ಲ ಹೋಗುತ್ತೆ. ಆಮೇಲೆ ಇದು ಅಲ್ಲಿ ಇದು ಬ ಫ್ರೈ ಮಾಡಬೇಕಾದ್ರೆ ಬೇಯಬೇಕು. ಆದ್ದರಿಂದ ನೋಡಿ, ಈ ಥರ ಕೈಯಲ್ಲಿ ಮುಟ್ಟಿ ನೋಡಿದ್ರೆ ಅಂಟಬಾರ್ದು. ಅದು ನೆಕ್ಸ್ಟ್ ನಾನು ಅದೆಲ್ಲ ಆದಮೇಲೆ ಒಂದು ಪಾತ್ರೆಯಲ್ಲಿ, ಬೇರೆ ಪಾತ್ರೆಯಲ್ಲಿ ಎಣ್ಣೆ ಹಾಕ್ಬಿಟ್ಟು ನಾನು ಯಾವಾಗ್ಲೂ ಅಂದರೆ ಮೊಟ್ಟೆ ಈ ಥರದಕ್ಕೆಲ್ಲ ಒಗ್ಗರಣೆಗೆ ಜೀರಿಗೆ ಹಾಕ್ತೀನಿ. ಜೀರಿಗೆ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಆದ್ದರಿಂದ ನಾನು ಜೀರಿಗೆ ಹಾಕ್ತಿದ್ದೀನಿ. ಇದು ಅಂದರೆ ಮ ಸಾಸಿವೆಯನ್ನೆಲ್ಲ ಬೇರೆದಕ್ಕೆ ಹಾಕ್ತಾರೆ, ಬಟ್ ನಾವು ಮೊಟ್ಟೆ ಸಾಂಬಾರೆಲ್ಲ ಮಾಡೋದಾದ್ರೆ ಜೀರಿಗೆ ಹಾಕಬೇಕು, ಟೇಸ್ಟಾಗಿರುತ್ತೆ. ಆದ್ದರಿಂದ ನಾನು ಜೀರಿಗೆ ಹಾಕ್ತಿದ್ದೀನಿ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ, ಫಸ್ಟು ಒಗ್ಗರಣೆಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಖಾರ ಇರೋದ್ರಿಂದ ಎಣ್ಣೆಲಿ ಫ್ರೈ ಆಗಬೇಕು. ಮಕ್ಕಳಿಗೆಲ್ಲ ಅದು ಹಸಿಮೆಣ್ಸಿನ್ಕಾಯಿ ಬಾಯಿಗೆ ಸಿಗಬಾರ್ದು. ಅದರಿಂದ ಏನಂದರೆ ಮೆಣ್ಸಿನ್ಕಾಯಿ ಎಣ್ಣೆಲಿ ಬೆಂದಷ್ಟು ಖಾರ ಕಡಿಮೆ ಆಗುತ್ತೆ. ಅದಾದಮೇಲೆ ಮೆಣ್ಸಿನ್ಕಾಯಿ ಆದಮೇಲೆ ಈರುಳ್ಳಿ ಹಾಕ್ಕೊಳ್ತೀನಿ. ಈರುಳ್ಳಿ ನಾನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಆ ಈರುಳ್ಳಿನ ಹಾಕಿ ಫ್ರೈ ಮಾಡಬೇಕು. ಇದನ್ನು ಮತ್ತು ಹುರ್ಕೋಬೇಕು. ಒಂದೊಂದು ಟೈಮ್ ನಾನು ಫ್ರೈ ಮಾಡಿ ಇಂಗ್ಲೀಷ್ ಬಳಸ್ತಿರ್ತೀನಿ, ತಪ್ಪಾಗಿ ತಿಳ್ಕೊಬೇಡಿ, ಹಳ್ಳೀಲಿ ಇರೋದು. ಬಟ್ ಒಂದೊಂದು ಟೈಮು ಬಂದುಬಿಡುತ್ತೆ ಅದು ಬಾಯಿಗೆ, ಲೋಕ ರೂಢಿ ಅಂತಾರಲ್ಲ ಆ ಥರ. ಅದರಿಂದ ಈರುಳ್ಳಿ ಮತ್ತು ಮೆಣ್ಸಿನ್ಕಾಯಿ ಬೇಯ್ಬೇಕಾದ್ರೆ, ಚೆನ್ನಾಗಿ ಬೇಯಬೇಕು ಅಂದರೆ ಅದಕ್ಕೆ ಯಾವಾಗಲೂ ಸ್ವಲ್ಪ ಉಪ್ಪಿನ ಪುಡಿನ ಹಾಕಬೇಕು. ಉಪ್ಪಿನ ಪುಡಿ ಹಾಕಿದ್ರೆ ಬೇಗ ಬೇಯುತ್ತೆ. ಮತ್ತು ಯಾವಾಗಲೂ ಲೋ ಫ್ಲೇಮಲ್ಲೇ ಇಟ್ಕೋಬೇಕು ಗ್ಯಾಸನ್ನು. ಹೈ ಫ್ಲೇಮ್ ಇಟ್ಕೊಂಡು ಏನಾದ್ರು ಮಾಡಿದ್ರೆ ತಳ ಸೀದಂಗೆ ಆಗುತ್ತೆ. ಅದರಿಂದ ಚ ನೀಟಾಗಿ ಬೇಯಬೇಕು ಅಂತಂದರೆ ನಾವು ಯಾವಾಗಲೂ ಉರಿನ ಕಡಿಮೆಲಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು. ನಾನು ಸೇಮ್ ಅದೇ ಥರ ಮಾಡೋದು, ಅದನ್ನು ನಾನು ಹೇಳ್ತಿದ್ದೀನಿ. ನನ್ನದೊಂದು ಸಣ್ಣ ಪ್ರಯತ್ನ ಇದು, ಪುಟ್ಟ ಪ್ರಯತ್ನ. ನಾನು ಏನಾದರೂ ಒಂದು ಸಾಧನೆ ಮಾಡಬೇಕನ್ನೋದು ಆಸೆ, ಆದರೆ ಆಗಿಲ್ಲ. ಆದ್ದರಿಂದ ಈ ವಿಡಿಯೋಗಳು ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವಾಗಲೂ ಏನೇನೋ ಈ ವೀಡಿಯೋಸ್ ಹಾಕ್ತಾಳೆ ಅಂತ ಅಂದ್ಕೋಬೇಡಿ ದಯವಿಟ್ಟು ಪ್ಲೀಸ್. ನೆಕ್ಸ್ಟ್ ಇದು ಚೆನ್ನಾಗಿ ಫ್ರೈ ಆಗುತ್ತಲ್ಲ, ಫ್ರೈ ಆದಮೇಲೆ ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಈರುಳ್ಳಿ ಅದು ಫುಲ್ಲು ಚೆನ್ನಾಗಿ ಫ್ರೈ ಆಗೋಗಬೇಕು. ಅದೇ ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ನಮಗೆ ಟೇಸ್ಟಿಯಾಗಿರುತ್ತೆ. ಮತ್ತು ಬಾಯಿಗೆಲ್ಲ ಜಾಸ್ತಿ ಜಾಸ್ತಿ ಬರೀ ಈರುಳ್ಳಿ ಥರ ಸಿಗೋಲ್ಲ. ಫುಲ್ಲು ಫ್ರೈ ಆದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಮೆಣ್ಸಿನ್ಕಾಯಿ ಅಷ್ಟೇ, ಫುಲ್ ಕಲ್ಸೋದಂಗೆ ಬೆಂದರೆ ಮೆಣ್ಸಿನ್ಕಾಯಿ ಖಾರ ಇರೋಲ್ಲ. ಮತ್ತು ಅದನ್ನು ಇದು ಮಕ್ಕಳು ಅಷ್ಟು ಇದು ಮಾಡಲ್ಲ. ಅಂದರೆ ಒಂದೊಂದೇ ಬಾಯಿಗೆ ಅದು ಸಿಕ್ಕಿದ್ರೂ ಅಷ್ಟು ಖಾರ ಅನಿಸಲ್ಲ. ಅದನ್ನ ನಾನು ಯಾವಾಗ್ಲೂ ಚೆನ್ನಾಗಿ ಹುರ್ಕೊಳ್ತೀನಿ ಇದನ್ನು. ಒಂದು ಐದು ನಿಮಿಷನೇ ನಾನು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಅದನ್ನೇ ಇದು ಲೆಂತಿ ಆಗಿಬಿಡ್ತು ವೀಡಿಯೋ, ನಾನು ಅದನ್ನೇ ಅಪ್ಲೋಡ್ ಮಾಡಿಬಿಟ್ಟೆ.
ಇದು ಚೆನ್ನಾಗಿ ಹುರ್ಕೊಳ್ತಿದ್ದೀನಿ. ಅದು ನೋಡಿದ್ರೆ ಪೂರ್ತಿ ಅದೇ ವೀಡಿಯೋ ಮಾಡಿಬಿಟ್ಟಿದ್ದೆ, ಅದರಿಂದ ಈ ಥರ ಆಗಿದೆ. ಇದು ಚೆನ್ನಾಗಿ ಇದೆಲ್ಲ ಬೆಂದಮೇಲೆ ಚೆನ್ನಾಗಿ ಬೇಯಬೇಕು. ಬೆಂದಮೇಲೆ ಈರುಳ್ಳಿ ಮತ್ತು ಇದಕ್ಕೆ ಟೊಮೊಟೊ ಹಾಕ್ತಿದ್ದೀನಿ ನಾನು. ಅಂದರೆ ಟೊಮೊಟೊ ಆಪ್ಷನಲ್ಲು, ನಿಮ್ಮಿಷ್ಟ ಹಾಕ್ಬೋದು. ಬಟ್ ನಾನು ಟೇಸ್ಟ್ ಆಗಿರೋದ್ರಿಂದ ಟೊಮೊಟೊ ಸ್ವಲ್ಪ ಹಾಕ್ತೀನಿ. ಒಂದು ಚಿಕ್ಕದಾಗಿರೋ ಟೊಮೊಟೊ ಹಾಕ್ತಿದ್ದೀನಿ. ನಾವು ಮೂರು ಜನ ಇರೋದ್ರಿಂದ ಸಿಂಪಲ್ಲಾಗಿ ಚಿಕ್ಕ ಸ್ವಲ್ಪ ಮಾಡೋದ್ರಿಂದ ಒಂದು ಚಿಕ್ಕ ಟೊಮೊಟೊ ಹಾಕ್ತಿದ್ದೀನಿ. ಅದು ಕ್ವಾಂಟಿಟಿ ಮೇಲೆ ಹೋಗುತ್ತೆ, ಕ್ವಾಂಟಿಟಿ ಎಷ್ಟಿರುತ್ತೆ ಅದ್ರ ಮೇಲೆ. ಇದನ್ನು ಟೊಮೊಟೊ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಬೇಯಬೇಕಲ್ಲ ಅದಕ್ಕೆ. ಟೊಮೊಟೊ ಬೆಂದಮೇಲೆ ನಾನು ಇದು ಇದೆಲ್ಲ ಬೆಂದಮೇಲೆ ಮತ್ತೆ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೊಳ್ತೀನಿ. ಯಾಕಂದರೆ ಫಸ್ಟ್ ಹಾಕಿರೋದು ನಾವು ಸ್ವಲ್ಪ ಸ್ವಲ್ಪ ಉಪ್ಪಿನ ಪುಡಿ ಹಾಕಿರ್ತೀವಿ, ಅದು ಖಾರ ಹಿಡಿ ಹಿಡ್ದಿರಲ್ಲ, ಉಪ್ಪು ಹಿಡ್ದಿರಲ್ಲ ಅಷ್ಟು. ಅದಕ್ಕೆ ಮತ್ತೆ ನಾನು ಸ್ವಲ್ಪ ಉಪ್ಪಿನ ಪುಡಿ ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ ಇದನ್ನು. ಯಾಕೆಂದರೆ ಇದು ಖಾರ ಉಪ್ಪಿನ ಪುಡಿ ಕರೆಕ್ಟಾಗಿ ನಮಗೆ ಟೇಸ್ಟ್ ಬರಬೇಕು, ಸಪ್ಪೆ ಆಗಿರಬಾರ್ದು ಅಂತೇಳ್ಬಿಟ್ಟು ಮತ್ತೆ ಹಾಕ್ಬಿಟ್ಟು, ಅದು ವೀಡಿಯೋದಲ್ಲಿ ಇಲ್ಲ, ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಇದನ್ನು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಾವು ಇದಕ್ಕೆ ಮೊಟ್ಟೆ ಹಾಕಬೇಕು ಅಂದರೆ ಆಪ್ಷನಲ್ಲು. ನಮಗೆ ಮೊಟ್ಟೆ ಹಾಕಿದ್ರೆ ಟೇಸ್ಟಾಗಿರುತ್ತೆ ಮತ್ತು ಇಷ್ಟ ನಮಗೆ ಇದು ಬೆಂಡೆಕಾಯಿ ಪಲ್ಯಕ್ಕೆ. ಅದರಿಂದ ನಾನು ಯಾವಾಗ್ಲೂ ಮೊಟ್ಟೆ ಹಾಕ್ಬಿಟ್ಟೆ ಬೆಂಡೆಕಾಯಿ ಪಲ್ಯ ಮಾಡೋದು. ಇದು ಚೆನ್ನಾಗಿ ಇದಾದಮೇಲೆ ಮತ್ತೆ ಒಂದು ಸ್ವಲ್ಪ ಉಪ್ಪಿನ ಪುಡಿ ಹಾಕಿರ್ತೀವಲ್ಲ ಅದೆಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ನಾನು ಮೊಟ್ಟೆ ಹಾಕ್ತಿದ್ದೀನಿ ನೋಡಿ. ಈಗ ಮೊಟ್ಟೆನ ಏನಂದರೆ ಮೊಟ್ಟೆನ ಮಿಕ್ಸ್ ಮಾಡಬಾರ್ದು, ಹಿಂಗೆ ಹೊಡೆದ್ಬಿಟ್ಟು ಅದೇ ಹಾಕ್ಬಿಟ್ಟು ಅದನ್ನು ಮತ್ತೆ ನಾವು ಮಿಕ್ಸ್ ಮಾಡೋಕೆ ಹೋಗ್ಬಾರ್ದು ಆ ಸ್ಪೂನಲ್ಲಿ. ಅದು ಒಂದೊಂದು ಒಂದು ಒಂದು ಹತ್ತು ಸೆಕೆಂಡು ಎಲ್ಲ ಯಾವ ಸ್ಪೇಸ್ ಇರುತ್ತೆ ಅಲ್ಲಲ್ಲಿ ಪಕ್ ಒಂದದ್ರ ಮೇಲೆ ಒಂದ್ರ ಮೇಲೆ ಹಾಕ್ಬಾರ್ದು ಮೊಟ್ಟೆನ. ಸೈಡ್ ಸೈಡ್ಗೆ ಗ್ಯಾಪ್ ಗ್ಯಾಪ್ ಬಿಟ್ಬಿಟ್ಟು ಹಾಕಬೇಕು. ಅದೇನೆಂದರೆ ಒಲೆ ಉರಿನಲ್ಲಿ ಚೆನ್ನಾಗಿ ಒಂಚೂರು ಬೇಯಬೇಕು. ಈ ಥರ ನೋಡಿ ಕಾಣಿಸ್ತಿದೆಯಲ್ಲ, ಈ ಥರ ಹಾಕ್ಬಿಟ್ಟು ಬಿಟ್ಬಿಡಬೇಕು. ನಾನು ಮೂರು ಮೊಟ್ಟೆ ಹಾಕಿದ್ದೀನಿ. ಆ ಮೊಟ್ಟೆ ಹಿಂಗೆ ಬಿಟ್ಟಾಗ ಅದೇನಾಗುತ್ತೆ ಅಂದರೆ ಅಲ್ಲಲ್ಲೇ ಅಲ್ಲಲ್ಲೇ ಬೇಯುತ್ತೆ. ಒಂದು ಹತ್ತು ಸೆಕೆಂಡ್ ಬೆಂದಮೇಲೆ ಈ ಥರ ಸ್ಪೂನಲ್ಲಿ ಈ ಥರ ಕೈಲಿ ಹಿಂಗೆ ಅಂದರೆ ಕೆಳಗಡೆ ಬೆಂದಿರೋದು ಬರುತ್ತೆ. ಬರ್ತಾ ಬರ್ತಾ ಇದನ್ನು ಮಿಕ್ಸ್ ಮಾಡ್ಕೊತಾ ಬರಬೇಕು ನಾವು. ಅದು ಏನಂದರೆ ಮೊದಲೇ ಈಗಲೇ ಮಿಕ್ಸ್ ಮಾಡಿಬಿಟ್ರೆ ಸಣ್ಣ ಸಣ್ಣ ಪುಡಿ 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 ಹಂಗೆ ಬಂದುಬಿಡುತ್ತೆ ಮೊಟ್ಟೆ. ಆದರೆ ಈ ಥರ ಬಿಟ್ಬಿಟ್ಟು ಒಂದು ಒಂದು ಸೆಕೆ ಒಂದು ಐದು ಸೆಕೆಂಡು ಇಲ್ಲ ಹತ್ತು ಸೆಕೆಂಡ್ ಬಿಟ್ಟರೆ ನೋಡಿ ಈ ಥರ ಬರುತ್ತೆ. ಇದು ಆಗ ಮಕ್ಳು ಬಾಯಿಗೆ ಸಿಗುತ್ತೆ ಮೊಟ್ಟೆ. ಚಿಕ್ಕ ಚಿಕ್ಕಗೆ ಸಿಗೋದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಸಿಗುತ್ತೆ. ಅದರಿಂದ ನಾನು ಯಾವಾಗಲೂ ಅದೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು, ಯಾಕೆಂದರೆ ತಳ ಹಿಡಿಯುತ್ತೆ. ಅದರಿಂದ ಲೋ ಫ್ಲೇಮಲ್ಲೇ ಇಟ್ಕೊಂಡಿರ್ಬೇಕು ಯಾವಾಗಲೂ. ತಳ ಹಿಡಿಯೋದ್ರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಮಿಕ್ಸ್ ಮಾಡಿಕೊಂಡ್ರೆ ಮೊಟ್ಟೆ ಮತ್ತು ಖಾರ ನಾವು ಮಾಡಿರ್ತೀವಲ್ಲ ಇದು ಟೊಮೊಟೊ ಈರುಳ್ಳಿ ಅದೆಲ್ಲ ಅದು ಹಿಡಿಬೇಕು ಖಾರ ಅದೆಲ್ಲ. ಅದರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಐದು ಸೆಕೆಂಡ್ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ನಾವು ನೋಡಿ ಕಾಣಿಸ್ತಿದೆಯಾ ಇವಾಗ. ಈಗ ಟೇಸ್ಟಾಗಿ ಮತ್ತು ಚೆನ್ನಾಗಿ ಬಂದಿದೆ. ಮೊಟ್ಟೆ ಫ್ರೈ ಮಾಡ್ತಾರೆ ಇದೇ ಥರ. ಇದಕ್ಕೆ ನಾವು ಮೊಟ್ಟೆ ಬೆಂಡೆಕಾಯಿ ಹಾಕಿದ್ರೆ ಬೆಂಡೆಕಾಯಿ ಗೊಜ್ಜಾಗುತ್ತೆ. ಇವಾಗ ಗೊಜ್ಜಲ್ಲಿ ಬೆಂಡೆಕಾಯಿ ಫ್ರೈ ಆಗುತ್ತೆ. ಬೆಂಡೆಕಾಯಿ ಹಾಕಿದ್ಮೇಲೆ ನಾವು ಮತ್ತೆ ಬೆಂಡೆಕಾಯಿಗೆ ಖಾರ ಹಿಡಿಬೇಕು, ಅದರಿಂದ ಟೇಸ್ಟ್ ಹಿಡಿಬೇಕು ಅಂದರೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಬೆಂಡೆಕಾಯಿನೂ. ಆವಾಗ ಟೇಸ್ಟಿಯಾಗಿರುತ್ತೆ. ಬರೀ ನಾವು ಹಾಕ್ಬಿಟ್ಟು ಬಿಡೋದಲ್ಲ, ಈ ಲೋ ಫ್ಲೇಮ್ ಇಟ್ಕೊಂಡಿರ್ತೀವಲ್ಲ ಆಗಲೇ ಮಿಕ್ಸ್ ಮಾಡಬೇಕು. ಇದನ್ನು ಚೆನ್ನಾಗಿ ಪಾತ್ರೆ ಒಳಗಡೆನೆ ಬಿಸಿ ಮಾಡಿ ಮುಚ್ಚಿ ಚೆನ್ನಾಗಿ ಬಿಸಿ ಮಾಡಿದ್ಮೇಲೆ ಫುಲ್ ಮಿಕ್ಸ್ ಮಾಡ್ಕೋಬೇಕು. ಅದು ಮೊಟ್ಟೆ ಇದೆಲ್ಲ ಬೆಂಡೆಕಾಯಿಗೆ ಹಿಡಿಬೇಕು. ಅದರಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇವಾಗ ನೋಡಿ ರೆಡಿ. ಈಗ ಬೆಂಡೆಕಾಯಿ ಪಲ್ಯ ರೆಡಿಯಾಗಿದೆ. ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇವಾಗ ನಾವು ಮಧ್ಯಾಹ್ನ ಟೈಮ್ ಊಟಕ್ಕೂ ಮಾಡಿಕೊಡ್ಬೋದು. ಈಗ ನಾವು ಒಂದು ಪಲ್ಯ ಮಾಡಿಕೊಡ್ತೀವಿ ಊಟಕ್ಕೆ ಅನ್ನ ಸಾಂಬಾರಿಗೆ ಅಂದರೆ ಇದನ್ನು ಮಾಡಿಕೊಟ್ರೂ ಟೇಸ್ಟಿಯಾಗಿರುತ್ತೆ, ತಿಂತಾರೆ. ನಾನಂತೂ ನನ್ನ ಮಗನಿಗೆ ಇದನ್ನೇ ಮಾಡ್ಕೊಡ್ತೀನಿ, ಯಾಕೆಂದರೆ ಅವ್ನಿಗೆ ತುಂಬ ಇಷ್ಟ. ಮತ್ತು ಮಕ್ಕಳಿಗೆ ಮೊಟ್ಟೆ ಹಾಕಿ ಈ ಥರ ಮಾಡಿಕೊಟ್ರೆ, ವೆರೈಟಿಯಾಗಿ ಮಾಡಿಕೊಟ್ರೆ ಮಕ್ಕಳು ತುಂಬ.